ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಹಿಂದೆ ಜನ ಪ್ರಶ್ನೆ ಮಾಡ್ತಿದ್ದು ಕಡಿಮೆ, ವಾಯ್ಸ್ ರೈಸ್ ಮಾಡ್ತಾ ಇದ್ದಿದ್ದು ಕಡಿಮೆ. ಹೀಗಾಗಿ ನಮ್ಮ ಜನಪ್ರತಿನಿಧಿಗಳು ಆಡಿದ್ದೇ ಆಟ ಎನ್ನುವಂತ ಪರಿಸ್ಥಿತಿ ಇತ್ತು. ಕೇವಲ ಐದು ವರ್ಷಕ್ಕೊಮ್ಮೆ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಪ್ರತ್ಯಕ್ಷರಾಗ್ತಿದ್ರು. ಇನ್ನು ಆ ಐದು ವರ್ಷದ ಅವಧಿಯಲ್ಲಿ ದೇವಲೋಕದಿಂದ ಇಳಿದು ಬಂದಂತ ದೇವಮಾನವರ ರೀತಿಯಲ್ಲಿ ಜನರಿಂದ ದೂರಾನ ಇರ್ತಾ ಇದ್ರು. ಜನರ ಸಂಪರ್ಕಕ್ಕೆ ಅವ್ರ್ಯಾರು ಕೂಡ ಸಿಗ್ತಾ ಇರ್ಲಿಲ್ಲ. ಆದ್ರೆ ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ಭಿಕ್ಷೆ ಪಾತ್ರೆಯನ್ನ ಇಟ್ಕೊಂಡು ಜನರ ಮುಂದೆ ಬರ್ತಾ ಇದ್ರು. ಒಂದು ಓಟ್ ಹಾಕಿ ಅಂತ ಕೈ ಮುಕ್ಕೊಂಡು ಬೇಡ್ತಾ ಇದ್ರು. ಆದ್ರೆ ಈಗ ಹಾಗಿಲ್ಲ. ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಜನ ಜಾಗೃತರಾಗ್ತಿದ್ದಾರೆ. ತಮ್ಮದೇ ಆದಂತ ರೀತಿಯಲ್ಲಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ಪೀಠಿಕೆಯನ್ನ ಹಾಕದೆ ಅಂದ್ರೆ, ಇವತ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಅದೇ ರೀತಿಯಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಆ ಭಾಗದ ಒಂದಷ್ಟು ಗ್ರಾಮದ ಜನ ಮತಗಟ್ಟೆಯನ್ನೇ ಧ್ವಂಸ ಮಾಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಜನ ಮಾಡಿದ್ದೆಲ್ಲವೂ ಕೂಡ ಸರಿ ಅಂತ ನಾನಿಲ್ಲಿ ಸಮರ್ಥನೆ ಮಾಡಿಕೊಳ್ತಾ ಇಲ್ಲ. ಆದ್ರೆ ನಾನು ಹೇಳೋದಕ್ಕೆ ಹೊರಟಿರೋದು, ಜನಪ್ರತಿನಿಧಿಗಳು ಇನ್ನು ಮುಂದೆ ಎಚ್ಚೆತ್ತುಕೊಂಡಿಲ್ಲ ಅಂತಾದ್ರೆ, ಜನರಿಗೆ ಕೇವಲ ಸುಳ್ಳು ಭರವಸೆಯನ್ನ ಕೊಟ್ಕೊಂಡು ಓಡಾಡ್ತಾ ಇದ್ರೆ, ಪುಂಖಾನುಪುಂಖವಾಗಿ ಕೇವಲ ಭಾಷಣ ಮಾಡೋದ್ರಲ್ಲೇ ಕಾಲ ಕಳೀತಾ ಇದ್ರೆ ಜನ ಹೀಗೂ ಪಾಠ ಕಲಿಸ್ತಾರೆ ನೋಡಿ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ. ಅಲ್ಲಿ ಏನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮಹದೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡಿಗನತ್ತ, ಮೆಂದಾರೆ, ತುಳಸಿಕೆರೆ, ತೇಕಣೆ, ಪಡಸಲನತ್ತ ಹೀಗೆ ಐದು ಗ್ರಾಮದ ಜನ ಮತದಾನವನ್ನ ಬಹಿಷ್ಕರಿಸಿರ್ತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆ ಭಾಗದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮೂಲಭೂತ ಸೌಕರ್ಯ ಇರೋದಿಲ್ಲ, ಸರಿಯಾದಂತ ರಸ್ತೆ ಇಲ್ಲ. ಈಗಲೂ ಕೂಡ ಆ ಭಾಗದ ಜನರಿಗೆ ಕರೆಂಟ್ನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಊರು ಅಂತ ಹೇಳಿಕೊಳ್ಳೋದಿಕ್ಕೆ ಆ ಭಾಗದಲ್ಲಿ ಏನೇನೂ ಇಲ್ಲ. ಜನ ಪ್ರತಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ, ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಯಾರ್ಯಾರಿಗೆ ಮನವಿಯನ್ನ ಸಲ್ಲಿಸಬೇಕು ಎಲ್ರಿಗೂ ಕೂಡ ಮನವಿ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಇವರತ್ತ ತಿರುಗಿ ನೋಡಿಲ್ಲ. ಈಗಲೂ ಕೂಡ ಆ ಭಾಗದ ಜನ ಕಾಡು ಮನುಷ್ಯರ ರೀತಿಯಲ್ಲಿ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಜನರಿಗೂ ಕೇಳಿ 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 ಸಾಕಾಗಿ ಹೋಗಿದೆ. ಹೀಗಾಗಿ ಬೆಸತ್ತಂತ ಜನ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ರು, ನಾವು ಯಾವುದೇ ಕಾರಣಕ್ಕೂ ಮತದಾನವನ್ನ ಮಾಡೋದಿಲ್ಲ, ಈ ಚುನಾವಣೆಯನ್ನ ಬಹಿಷ್ಕರಿಸ್ತಾ ಇದ್ದೀವಿ ಅಂತ. ಆದ್ರೆ ಆ ಭಾಗದ ತಹಶೀಲ್ದಾರ್ ಹಾಗೆ ಸ್ಥಳೀಯ ಒಂದಷ್ಟು ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಇವರೆಲ್ಲರೂ ಕೂಡ ಆ ಭಾಗದ ಜನರ ಮನವೊಲಿಸೋದಿಕ್ಕೆ ಅಂತ ಹೋಗಿದ್ರು. ಮನವೊಲಿಸುವಂತ ಸಂದರ್ಭದಲ್ಲಿ ಗ್ರಾಮಸ್ಥರು ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಇದೊಂದೇ ನಮಗೆ ಸಿಕ್ಕಿರುವಂತ ಒಳ್ಳೆ ಅವಕಾಶ, ಈ ಅವಕಾಶವನ್ನು ಕೂಡ ಬಿಟ್ರೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಮತ್ತೆ ಐದು ವರ್ಷಗಳ ಕಾಲ ಇದೇ ರೀತಿಯಾಗಿ ಜನಪ್ರತಿನಿಧಿಗಳು ಸುಳ್ಳು ಹೇಳ್ಕೊಂಡು ಓಡಾಡ್ತಿರ್ತಾರೆ, ನಾವು ಸುಮ್ಮನೆ ಇರಬೇಕಾಗತ್ತೆ. ಹೀಗಾಗಿ ಇದೊಂದು ಒಳ್ಳೆ ಅವಕಾಶ, ನಾವು ಚುನಾವಣೆಯನ್ನು ಬಹಿಷ್ಕರಿಸ್ತಾ ಇದ್ದೀವಿ, ಜನಪ್ರತಿನಿಧಿಗಳಿಗೆ ಪಾಠ ಕಲಿಸ್ತಾ ಇದ್ದೀವಿ. ಕೆಲಸ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಒಂದು ಪರೋಕ್ಷವಾಗಿ ಸಂದೇಶವನ್ನಂತೂ ನಾವು ಸಾರಬೇಕು ಅಂತ ಆ ಭಾಗದ ಜನ ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಆದ್ರೆ ತಹಶೀಲ್ದಾರ್ ಸೇರಿದಂತೆ ಒಂದಷ್ಟು ಅಧಿಕಾರಿಗಳು ಆ ಗ್ರಾಮಸ್ಥರಲ್ಲಿ ಒಂದಷ್ಟು ಜನರನ್ನ ಮನವೊಲಿಸಿದ್ರು. ಅಧಿಕಾರಿಗಳು ಏನಪ್ಪಾ ಅಂದ್ರೆ voting ಪರ್ಸೆಂಟೇಜ್ ಜಾಸ್ತಿ ಆಗ್ಲೇಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನರ ಮನವೊಲಿಸಿ ಮತಗಟ್ಟೆ ಕಡೆಗೆ ಕರ್ಕೊಂಡು ಬರೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಗ್ರಾಮಸ್ಥರು ಹಾಗೆ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ಉಂಟಾಗುತ್ತೆ. ಗ್ರಾಮಸ್ಥರು ಜೋರ್ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೀವು ಆ ರೀತಿಯಾಗಿ ಮಾಡಬೇಡಿ, ನಾವು ಮತದಾನವನ್ನು ಬಹಿಷ್ಕಾರ ಮಾಡಿದ್ದೇವೆ, ನಾವೆಲ್ಲರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದೇವೆ, ಇಲ್ಲ ಅಂತಂದ್ರೆ ನಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ, ವೋಟ್ ಹಾಕಿ ನಾವು ಸಾಧನೆ ಮಾಡೋದು ಏನೂ ಕೂಡ ಇಲ್ಲ ಎನ್ನುವ ರೀತಿಯಲ್ಲಿ ಜನ ಪಟ್ಟು ಹಿಡಿದು ಕುಳಿತುಕೋತಾರೆ. ಆದ್ರೆ ಅಧಿಕಾರಿಗಳು ಒಂದಷ್ಟು ಜನರ ಕರ್ಕೊಂಡು ಹೋಗಿ ವೋಟ್ ಹಾಕಿಸಿ ಬಿಡ್ತಾರೆ. ಆಗ ಅಲ್ಲಿದ್ದಂಥ ಗ್ರಾಮಸ್ಥರು ರೊಚ್ಚಿಗೆದ್ದು ಬಿಡ್ತಾರೆ. ಮತಗಟ್ಟೆ ಇದ್ರೆ ತಾನೇ ವೋಟ್ ಹಾಕೋದಿಕ್ಕೆ ಸಾಧ್ಯ ಅಂತ ಹೇಳಿ ಗ್ರಾಮಸ್ಥರು ತಂಡೋಪತಂಡವಾಗಿ ಮತಗಟ್ಟೆಯ ಒಳಗಡೆ ನುಗ್ಗಿ ಬಿಡ್ತಾರೆ. ಕೈಗೆ ಸಿಕ್ಕಂತ ವಸ್ತೆಲ್ಲವನ್ನು ಕೂಡ ಪುಡಿ ಪುಡಿ ಮಾಡಿಬಿಡ್ತಾರೆ. ಇ ವಿ ಎಂ ಮಷೀನ್ ಅನ್ನ ಕುಟ್ಟಿ ಪುಡಿ ಮಾಡ್ತಾರೆ. ಮತಗಟ್ಟೆಯ ಒಳಗಡೆ ಇದ್ದಂಥ ಪೀಠೋಪಕರಣಗಳು, ಅಲ್ಲಿದ್ದಂಥ ಕುರ್ಚಿ, ಮೇಜು, ಏನೇನು ಪರಿಕರಗಳಿರುತ್ತೆ ಅದೆಲ್ಲವನ್ನು ಕೂಡ ಕಿತ್ತು ಕಿತ್ತು ಒಗೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಒಂದಷ್ಟು ವಸ್ತುಗಳಿಗೆ ಬೆಂಕಿ ಹಚ್ಚುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಒಂದಷ್ಟು ವಸ್ತುಗಳಿಗೆ ಬೆಂಕಿಯನ್ನು ಕೂಡ ಹಚ್ಚಿ ಬಿಡ್ತಾರೆ. ಆಗ ಪರಿಸ್ಥಿತಿ ಉದ್ವಿಗ್ನ ಎನ್ನುವಂತ ರೂಪವನ್ನ ಪಡೆಯುತ್ತೆ. ಆಗ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಅಲ್ಲಿಗೆ ಕರೆಸ್ಕೊಳ್ಳಲಾಗುತ್ತೆ. ಪೊಲೀಸರು ಕೂಡ ಲಾಠಿ ಚಾರ್ಜ್ ಅನ್ನ ಮಾಡ್ತಾರೆ. ಈ ಹಂತದಲ್ಲಿ ಒಂದಷ್ಟು ಅಧಿಕಾರಿಗಳಿಗೂ ಕೂಡ ಗಾಯ ಆಗುತ್ತೆ, ಅಲ್ಲಿ ಬಂದಿದ್ದಂತ ಮಹಿಳೆಯರಿಗೂ ಕೂಡ ಗಾಯ ಆಗುತ್ತೆ. ಒಟ್ಟಾರೆಯಾಗಿ ಜೋರಾಗಿ ಅಲ್ಲಿ ಅಧಿಕಾರಿಗಳು ಗ್ರಾಮಸ್ಥರ ನಡುವೆ ವಾಗ್ವಾದ, ಗಲಾಟೆ ಅಂತದ್ದೆಲ್ಲವೂ ಕೂಡ ನಡೆದು ಹೋಗಿ ಬಿಡುತ್ತೆ. ಸಿಕ್ಕ ಸಿಕ್ಕ ವಸ್ತುಗಳನ್ನ ಪುಡಿ ಮಾಡೋ ಮೂಲಕ ತಮ್ಮ ಸಿಟ್ಟನ್ನ ಹೊರ ಹಾಕ್ತಾರೆ. ಇ ವಿ ಎಂ ಮಷಿನ್ ಅಂತೂ ಕಂಪ್ಲೀಟ್ ಕುಟ್ಟು ಪುಡಿ ಮಾಡಿ ಆ ಗ್ರಾಮಸ್ಥರು ಎಸ್ತು ಬಿಡ್ತಾರೆ. ತಂಡೋಪತಂಡವಾಗಿ ನುಗ್ಗಿದಂತ ಕಾರಣಕ್ಕಾಗಿ ಅಧಿಕಾರಿಗಳಿಗೂ ಕೂಡ ಅವರನ್ನ ನಿಭಾಯಿಸೋದಿಕ್ಕೆ ಸಾಧ್ಯ ಆಗಲ್ಲ, ಪೊಲೀಸ್ ಸಿಬ್ಬಂದಿಯೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಕೊನೆಯದಾಗಿ ಲಾಠಿ ಚಾರ್ಜ್ ಅನ್ನ ಮಾಡುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಒಟ್ಟಾಗಿ ಅವರಿಗೆ ಆ ಗ್ರಾಮಸ್ಥರು ಕೇಳ್ತಾ ಇದ್ದು, ನಮಗೆ ಮೂಲಭೂತ ಸೌಕರ್ಯ ಬೇಕು, ಚುನಾವಣೆಯನ್ನು ಬಹಿಷ್ಕರಿಸುವ ಮೂಲಕ ನಾವೊಂದು ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ, ಒಂದು ಸಂದೇಶ ಸಾರುವಂತ ಕೆಲಸವನ್ನ ಮಾಡ್ತಿದ್ದೀವಿ ಅಂತ. ಅದಕ್ಕೆ ಯಾವಾಗ ಅವಕಾಶ ಸಿಗ್ಲಿಲ್ವೋ, ಅಧಿಕಾರಿಗಳು ಮನವೊಲಿಸುವಂತ ಪ್ರಯತ್ನವನ್ನ ಪಟ್ಬಿಟ್ರು, ಅವರಲ್ಲಿರುವಂತ ಒಗ್ಗಟ್ಟನ್ನ ಮುರಿಯುವಂತ ಪ್ರಯತ್ನವನ್ನ ಪಟ್ಬಿಟ್ರು, ಗ್ರಾಮಸ್ಥರು ರೊಚ್ಚಿಗೆದ್ದು ಬಿಟ್ರು. ಒಂದು ವೇಳೆ ನಾನಿಲ್ಲಿ ಗ್ರಾಮಸ್ಥರನ್ನ ಸಮರ್ಥನೆ ಮಾಡ್ಕೊಳ್ತಿಲ್ಲ, ಪೀಠೋಪಕರಣ ಇ ವಿ ಎಂ ಮಷೀನ್ ಅನ್ನ ಪುಡಿ ಮಾಡಿದ್ದು ಸರಿ, ಒಳ್ಳೆ ಕೆಲಸವನ್ನ ಮಾಡಿಬಿಟ್ರು ಅಂತ ಹೇಳ್ತಾ ಇಲ್ಲ. ಆದ್ರೆ ಒಮ್ಮೊಮ್ಮೆ ಏನಾಗಿ ಬಿಡುತ್ತೆ, ಆಕ್ರೋಶವನ್ನ ವ್ಯಕ್ತಪಡಿಸೋದಿಕ್ಕೆ ಬೇರೆ ವೇದಿಕೆಯೇ ಸಿಗೋದಿಲ್ಲ. ಬೇರೆ ಸಂದರ್ಭದಲ್ಲಿ ಅವರೆಷ್ಟೇ ಪ್ರತಿಭಟನೆ ಮಾಡಲಿ, ಆಕ್ರೋಶ ವ್ಯಕ್ತಪಡಿಸಲಿ, ಅದು ಮಾಧ್ಯಮಗಳಲ್ಲೂ ಸುದ್ದಿ ಆಗೋದಿಲ್ಲ, ಜನಪ್ರತಿನಿಧಿಗಳ ಕಿವಿಗೂ ಕೂಡ ತಲುಪೋದಿಲ್ಲ, ಅವ್ರು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಸಂದರ್ಭದಲ್ಲಿ ಏನಾದರೂ ಮತದಾನ ಬಹಿಷ್ಕಾರ ಮಾಡಿದ್ರೆ ಅಥವಾ ಪ್ರತಿಭಟನೆಯನ್ನ ಮಾಡಿದ್ರೆ ಮಾತ್ರ ಅದು ತಲುಪಬೇಕಾದಂಥವರಿಗೆ ತಲುಪುತ್ತೆ. ಹೀಗಾಗಿ ಸಿಕ್ಕಂತ ಅವಕಾಶವನ್ನ ಅವರು ಬಳಸಿಕೊಳ್ಳೋದಿಕ್ಕೆ ಹೊರಟಿದ್ರು. ಒಟ್ಟಾರೆಯಾಗಿ ಇದೆಲ್ಲವೂ ಕೂಡ ಕೇವಲ ಉದಾಹರಣೆ ಅಷ್ಟೇ. ಇನ್ನು ಬೇರೆ ಬೇರೆ ಗ್ರಾಮದಲ್ಲೂ ಕೂಡ ಜನಪ್ರತಿನಿಧಿಗಳು ಸುಳ್ಳು ಹೇಳ್ಕೊಂಡು ಓಡಾಡೋದಕ್ಕೆ ಶುರು ಮಾಡ್ಕೊಂಡ್ರೆ ಜನ ಹೀಗೆ ರೊಚ್ಚಿಗೇಳ್ತಾರೆ, ಜನ ಹೀಗೆ ಪಾಠ ಕಲಿಸೋದಿಕ್ಕೆ ಮುಂದಾಗ್ತಾರೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಗ್ರಾಮಸ್ಥರು ಮಾಡಿದ್ದು ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.
ಹಾಕ್ರಿ, ಬಿಡ್ಬೇಡ್ರಿ, ನುಗ್ರಿ, ಹಂಗ್ರಿ, ಹೆಂಗಸ್ರುಗಳ ನುಗ್ರಿ, ನುಗ್ಸ್ರ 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 ಹಾಕ್ರಿ.